ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಶೌರ್ಯ ಪರಾಕ್ರಮಿ ಮೆರೆದ ಸಾಹಸಗಾಥೆ ಚಿತ್ರದುರ್ಗ ಒನಕೆ ಓಬವ್ವ ಜಯಂತಿ ಅರ್ಥಪೂರ್ಣವಾಗಿ ಆಚರಿಸಲು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ತಹಶೀಲ್ದಾರ್ ಸೈಯದ್ ಕಲಿಮುಲ್ಲಾ ಅವರು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳ ಸಂಯುಕ್ತಾಶ್ರಯದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಛಲವಾದಿ ಸಮಾಜದ ಮುಖಂಡ ನಿಜಲಿಂಗಪ್ಪ ಹಾಗೂ ಕಾಂಗ್ರೆಸ್ ಎಸ್ಸಿ ಘಟಕದ ತಾಲೂಕು ಅಧ್ಯಕ್ಷ ಬಿ ಮಹೇಶ್ವರಪ್ಪ, ದಲಿತ ಮುಖಂಡ ಜಿಎಸ್ ಶಂಭುಲಿಂಗಪ್ಪ, ತಿಪ್ಪೇಸ್ವಾಮಿ ಸೇರಿದಂತೆ ವಿವಿಧ ಪದಾಧಿಕಾರಿಗಳು, ಸಂಘ ಸಂಸ್ಥೆ ಪದಾಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಲಿಂಗಾಯತ ಕಮ್ಯುನಿಸ್ಟ್ ಅಂತ ಹೇಳಿ ನನಗೆ ಈಗಲೇ ಗೊತ್ತಾಗಿದೆ. ನಾವು ಓದ್ಕೊಂಡು ಬಂದಾಗ ನಮಗೆ ಗೊತ್ತಿದ್ದು ಒಂದೇ, ವೀರ ಮಹಿಳೆ ರಾಣಿ ಕಿತ್ತೂರಿನ ಚೆನ್ನಮ್ಮ ಯಾವ ರೀತಿ ಹೋರಾಟ ಮಾಡಿ ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ ಕೀರ್ತಿ ತಂದುಕೊಟ್ರು ಅನ್ನೋದು ಗೊತ್ತಿದೆ. ಇತ್ತೀಚಿನ ದಿನದಲ್ಲೇ ಗೊತ್ತಾಗ್ತಾ ಇರೋದು, ಒಬ್ಬೊಬ್ಬರು ಮಹನೀಯರು ಒಂದೊಂದು ಕ್ಯಾಸ್ಟ್ಗೆ ಇದು ಮಾಡಿದ್ರು, ಆ ಕ್ಯಾಸ್ಟಿನ ಜನರಿಗೆ ಮಾತ್ರ ಅದು ಸೀಮಿತ ಆಗ್ತಾ ಇದೆ ಅಂದ್ಬಿಟ್ಟು ಕೇಳಿ ಬಹಳನೇ ನಿಜವಾಗ್ಲೂ ಪರ್ಸನಲಿ ನನಗೆ ಬೇಜಾರಾಯಿತು ಬಹಳಷ್ಟು. ಈಗ ನಮ್ಮ ಮುಖಂಡರು ಹೇಳಿದ್ರು, ನಾಯಕರು ನಮಗೆ ಗೊತ್ತಿರೋ ಹಾಗೆ ಅವರು ನಮ್ಮ ಕರುನಾಡಿಗೆ ಕೊಟ್ಟಿರುವಂತಹ ಕೊಡುಗೆ ನಮ್ಮ ದೇಶಕ್ಕೆ ಕೊಟ್ಟಿರೋದು. ಅವ್ರು ಯಾವುದೇ ಕ್ಯಾಸ್ಟ್ ಆಗಿರಲಿ, ಯಾವುದೇ ಜಾತಿ ಆಗಿರಲಿ, ಅದು ನಮ್ಮ ಮನಸ್ಸಲ್ಲಿ ಯಾವತ್ತಿಗೂ ಬರಬಾರ್ದು. ಸ್ಪೆಷಲಿ ನನ್ನ ಜಗಳೂರಿನಲ್ಲಿ ಅದು ಇಲ್ಲ. ಬಹಳ ಖುಷಿ ಆಗುತ್ತೆ. ನಾನು ಯಾವುದೇ ಪೂರ್ವಭಾವಿ ಸಿದ್ಧತೆ ಸಭೆ ಕರೀಲಿ, ಎಲ್ಲರೂ ಸಹ ಬರ್ತಾರೆ, ಎಲ್ಲ ಕಮ್ಯುನಿಟಿಯವರು ಸಹ ಬರ್ತಾರೆ. ಅವರ ಸಭೆ ನನಗೆ ಯಾಕಂದ್ರೆ ಇವರು ಯಾವ ಕಮ್ಯುನಿಟಿ ಅಂತ ಪರ್ಸನಲಿ ನನಗಂತೂ ಗೊತ್ತಿಲ್ಲ. ಅವ್ರು ನಿಮಗೆ ಗೊತ್ತಿರೋದು ಈ ಒಂದು ಸಮುದಾಯದ ಮುಖಂಡರು ಅಂತ ಹೇಳೋದು. ಸೊ ಈ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಮೊದಲಿಂದಲೂ ಬಹಳ ಅದ್ಧೂರಿಯಾದ, ನಿಮಗೆ ಗೊತ್ತಿದೆಯೋ ಇಲ್ಲೋ, ನಮ್ಮ ಜಗಳೂರಿನಲ್ಲಿ ಯಾವ ರೀತಿ ನಾವು ರಾಷ್ಟ್ರೀಯ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತೀವಲ್ಲ, ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಸಹ ಮಾಡೋದು. ಪರ್ಸನಲ್ ಆಗಿ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ, ಈ ಒಂದು ಜಗಳೂರಿನ ತಹಶೀಲ್ದಾರ್ ಆಗಿ ನಾನು ಇಲ್ಲಿ ಬಂದು ನಾನು ಅದನ್ನ ಎಂಜಾಯ್ ಮಾಡ್ತಾ ಇದ್ದೀನಿ, ಜನರ ಜೊತೆಗೆ ಇದು ಬಿಟ್ಟು ನಾನು ಅದನ್ನ ನೋಡ್ತಾ ಇದ್ದೀನಿ ಅಂತ ನಾನು ಪರ್ಸನಲ್ ಆಗಿ ಬಹಳ ಖುಷಿಯಿಂದ ಹೇಳೋಕ್ಕೆ ನಾನು ಸಂತೋಷ ಪಡ್ತೀನಿ. ಏನಂತಂದ್ರೆ, ನಾನು ಫೋಟೋಸ್ ಅಲ್ಲಿ ನೋಡ್ತೀನಿ, ನಮ್ಮ ಗ್ರೂಪ್ ಅಲ್ಲಿ ಸ್ವಲ್ಪ ಜನ ನಮ್ಮ ಆಫೀಸ್ ಸ್ಟಾಫ್ಸ್ಗಳು ಒಬ್ಬೊಬ್ರು ಮುಗ್ಗರು ನಾಲ್ಕು ಜನ ಕೂತ್ಕೊಂಡು ಅದನ್ನ ಜಯಂತಿ ಮಾಡಿ ಬಂದಿರುವಂತಹ ನಿದರ್ಶನಗಳು ಸಹ ನನ್ನ ಡಿಸ್ಟಿಕ್ ಅಲ್ಲಿ ನಡೀತಾ ಇದೆ.
ನಾವೇ ಎಲ್ಲ ಸಂಸ್ಥೆ, ನಮ್ಮ ಸಂಘದವರೆಲ್ಲ, ನಮ್ಮ ಜನಾಂಗ ಎಲ್ಲರೂ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿ ಇದು ಅದ್ದೂರಿಯಾಗಿ ಮಾಡಲೇಬೇಕು ಅಂತೇಳಿ ಫಸ್ಟ್ ಪ್ರಪ್ರಥಮವಾಗಿ ನಮ್ಮ ರಾಜ್ಯದಲ್ಲೇ ಚಿತ್ರದುರ್ಗ, ನಮ್ಮ ಜಗಳೂರು ಅಂದರೆ ಅದರಲ್ಲಿ ಅತಿಶಯೋಕ್ತಿ ಅಲ್ಲ. ಹೀಗಾಗಿ ಅದ್ದೂರಿಯಾಗಿ ಮಾಡಿದ್ವಿ. ಈಗಲೂ ಕೂಡ ಈಗ ಅದ್ದೂರಿಯಾಗಿ ಮಾಡೋಕ್ಕೆ ಸಂಘದಲ್ಲಿ ದುಡ್ಡಿಲ್ಲ, ಜನಕ್ಕೆ ದುಡ್ಡಿಲ್ಲ. ಹೀಗಾಗಿ ಆದಷ್ಟು ನಮ್ಮ ದಂಡಾಧಿಕಾರಿಗಳು ಹೇಳೋದಂಗೆ ನಾವು ಕಾಲೇಜಲ್ಲೇ ಅದ್ದೂರಿಯಾಗಿ ಮಾಡಿ ಎಲ್ಲರೂ ಕೂಡ ಎಲ್ಲ ಒಂದು ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಚರಿಸೋಣ ಅಂತೇಳಿ ತಮ್ಮೆಲ್ಲರಿಗೂ ಕೇಳ್ತಾರೆ ಮಾತು.
ಈ ಸಿಎಂ ಇದ್ದಾಗ ನಮ್ಮ ಅದ್ದೂರಿ ಫಂಕ್ಷನ್ ಬೆಂಗಳೂರಲ್ಲಿ ಆದಂಥ ಫಂಕ್ಷನ್ ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡಿದ್ವಿ ಬೆಂಗಳೂರಲ್ಲಿ 2013ರಲ್ಲಿ. ರಾಜ್ಯ ಮಟ್ಟದಾಗ ಅವಾಗ ಎಸ್.ಸಿ. ಮಾದೇವಪ್ಪರು PW minister, ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಮೇರು ಅವರು ಎನ್.ಸಿ. ಮತ್ತು ಅವ್ರ ಕಡೆಯಿಂದ ಇದು ನಾವು ರಾಷ್ಟ್ರ ಮಟ್ಟದಂಥ ರಾಜ್ಯ ಮಟ್ಟದ ಹಬ್ಬ ಆಗೋಕ್ಕೆ ಅವರು ಕಾರಣ ಇದ್ದಾರೆ. ಮತ್ತು ಅವ್ರು ನೆನೆಸ್ಕೊಂಡು ಎಲ್ಲ ಸೋದರ ಸಮಾಜದೆಲ್ಲ ಸಹಕಾರ ತಗೊಂಡು ಅದ್ದೂರಿಯಾಗಿ ಮಾಡೋದಕ್ಕೆ.